ನಮಸ್ಕಾರ ಆತ್ಮೀಯರೇ, media house Kannada ಗೆ ಸ್ವಾಗತ. ರಾಕಿಂಗ್ ಸ್ಟಾರ್ yash Kannada cinema ರಂಗದ ಸೂಪರ್ ಸ್ಟಾರ್. ಬರೀ ಕನ್ನಡ ಸಿನಿಮಾ ರಂಗ ಮಾತ್ರ ಅಲ್ಲ, ಇಡೀ ಭಾರತೀಯ ಸಿನಿಮಾ ರಂಗವೇ ತಿರುಗಿ ನೋಡುವಂತ ಸಿನಿಮಾ ಕೊಟ್ಟ ಮಾಸ್ ನಾಯಕ. KGF 2 cinema ಬಂದ್ ಹೋಗಿ ವರ್ಷಗಳೇ ಆಗೋದ್ವು. 2-3 ವರ್ಷದಿಂದ ನಟ ಯಶ್ ಅವರ ಒಂದೇ ಒಂದು ಸಿನಿಮಾವೂ ಬಂದಿಲ್ಲ. ಟಾಕ್ಸಿಕ್ ಶುರುವಾಗಿ 2 ವರ್ಷ ಆಯ್ತು, ಇನ್ನೂ ರಿಲೀಸ್ ಯಾವಾಗ ಅನ್ನೋದು ಪಕ್ಕಾ ಗೊತ್ತಿಲ್ಲ. ಹೀಗಾಗಿ ಯಶ್ ಸಿನಿಮಾಗಾಗಿ ಜನ ಕಾದು ಕಾದು ಸುಸ್ತಾಗಿ ಹೋಗಿದ್ದಾರೆ. ಒಂದ್ ಕಡೆ ಟಾಕ್ಸಿಕ್ ಸಿನಿಮಾ, ಇನ್ನೊಂದ್ ಕಡೆ ರಾಮಾಯಣ ದೃಶ್ಯ ಕಾವ್ಯ. ಈ ಎರಡು ಸಿನಿಮಾದಲ್ಲೂ ನಟ ಯಶ್ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇದೆಲ್ಲದರ ಮಧ್ಯೆ ಈಗ ಯಶ್ ಕುಟುಂಬದ ಬಗ್ಗೆ ಒಂದು ವಿಷಯ ಜೋರಾಗಿ ಕೇಳಿ ಬರ್ತಾ ಇದೆ. ಯಶ್ ಕುಟುಂಬದಲ್ಲಿ ಬಿರುಕು ಮೂಡಿದ್ಯಾ, ತಂದೆ ತಾಯಿಯಿಂದ ಯಶ್ ದೂರವಾಗಿದ್ದಾರಾ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಅದರಲ್ಲೂ ಯಶ್ ತಾಯಿ ಕೂಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದಾರೆ. ಕೊತ್ತಲವಾಡಿ ಅನ್ನೋ ಸಿನಿಮಾಗೆ ಯಶ್ ತಾಯಿ ನಿರ್ಮಾಪಕಿ. ತಾವೇ ಕೋಟಿ ಕೋಟಿ ಹಣ ಹೂಡಿ ಸಿನಿಮಾ ಮಾಡ್ತಾ ಇದ್ದಾರೆ. ಈ ಸಿನಿಮಾದ ಪ್ರಚಾರದ ವೇಳೆ ಯಶ್ ತಾಯಿ ಆಡಿದ ಒಂದಿಷ್ಟು ಮಾತುಗಳು ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಯಶ್ ತಾಯಿ ಪುಷ್ಪ ಅವರು ಹೇಳಿದ ಮಾತನ್ನ ಕೇಳಿದ ನೆಟ್ಟಿಗರು ನಿಜಕ್ಕೂ ಇವರ ಕುಟುಂಬದಲ್ಲಿ ಏನೋ ಆಗಿದೆ, ತಾಯಿ ಮಗನ ಮಧ್ಯೆ ಯಾವುದೂ ಸರಿ ಇಲ್ವಾ ಅನ್ನೋ ಚರ್ಚೆ ಹುಟ್ಟುಹಾಕಿದ್ದಾರೆ. ಹಾಗಾದ್ರೆ ಯಶ್ ತಾಯಿ ಹೇಳಿದ್ದೇನು? ಅಷ್ಟಕ್ಕೂ ಪುಷ್ಪ ಅವರು ಯಶ್ ಅಂತಿದ್ದಂತೆ ಅಷ್ಟೊಂದು ಸಿಟ್ಟಾಗ್ತಿರೋದ್ ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಯಶ್ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅವರ ಪರಿಶ್ರಮವೇ ಕಾರಣ, ಅವರಲ್ಲಿದ್ದ ಆತ್ಮವಿಶ್ವಾಸ ಕಾರಣ, ನಾನ್ ಗೆದ್ದೇ ಗೆಲ್ತೀನಿ ಅನ್ನೋ ಮನಸ್ಥಿತಿಯೇ ಕಾರಣ. ನಾವು ಬಾಲಿವುಡ್ಗೆ ಹೋಗೋದಲ್ಲ, ಅವರನ್ನೇ ಕರೆಸ್ತೀವಿ ಅಂದಿದ್ರು, ಅದನ್ನೇ ಈಗ ಮಾಡ್ ತೋರಿಸ್ತಿದ್ದಾರೆ. ಯಶ್ ಕಾಲ್ ಶೀಟ್ಗೆ ಬಾಲಿವುಡ್ನವರು ಕಾದ್ ಕೂತಿದ್ದಾರೆ. ಇವತ್ತು ಕೋಟಿ ಕೋಟಿಯ ಒಡೆಯ ಆಗಿರಬಹುದು, ಆದ್ರೆ ನಾನೊಬ್ಬ ಸಾಧಾರಣ ಡ್ರೈವರ್ ಮಗ ಆಗಿದ್ದೆ ಅನ್ನೋದನ್ನ ಯಾವತ್ತೂ ಮರೆತಿಲ್ಲ. ಹತ್ತಿದ ಏಣಿಯನ್ನ ಬಂದ ದಾರಿಯನ್ನ ಯಾರು ಮರಿತಾರೋ ಅವರು ಸರ್ವನಾಶ ಆಗೋದು ಗ್ಯಾರಂಟಿ. ಆತ್ಮೀಯರೇ, ನಟ ಯಶ್ ಕುಟುಂಬದ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಹರಿದಾಡ್ತಿರೋದು ಇದು ಮೊದಲೇನಲ್ಲ. ಸುಮಾರು ತಿಂಗಳ ಹಿಂದೆ ಗಂಡ ಹೆಂಡತಿ ಮಧ್ಯೆ ಸರಿಯಿಲ್ಲ ಅಂತ ಒಂದಿಷ್ಟು ಮಂದಿ ಗಾಸಿಪ್ ಹಬ್ಸಿದ್ರು. ಸಿನಿಮಾಗಾಗಿಯೇ ಮನೆಗ್ ಹೋಗೋದನ್ನ ಯಶ್ ನಿಲ್ಸಿದ್ದಾರೆ. ಬೆಂಗಳೂರಲ್ಲೇ ಇದ್ರು, ಟಾಕ್ಸಿಕ್ ಸಿನಿಮಾ ಸೆಟ್ ನಲ್ಲೇ ಹಗಲು ರಾತ್ರಿ ಇರ್ತಾ ಇದ್ರು. ಮನೆಗೂ ಹೋಗ್ತಾ ಇಲ್ಲ, ಹೆಂಡತಿ ಮಕ್ಕಳ ಜೊತೆಗೂ ಕಾಲ ಕಳೀತಿಲ್ಲ ಅನ್ನೋ ಗಾಸಿಪ್ ಹಬ್ಸಿದ್ರು. ಆಡೋರು ಆಡ್ಕೊಳ್ಳಲಿ, ನಾನೇನು ಅನ್ನೋದು ನನ್ ಕುಟುಂಬಕ್ಕೆ ಗೊತ್ತಿದೆ ಅಂತ ಯಶ್ ಯಾವುದಕ್ಕೂ ರಿಯಾಕ್ಟ್ ಮಾಡಿರ್ಲಿಲ್ಲ.
ಈಗ ಯಶ್ ದಂಪತಿ ಅಮೆರಿಕಾಗೆ ಹಾರಿದ್ದು ಗಂಡ ಹೆಂಡತಿ ಖುಷಿ ಖುಷಿಯಾಗಿ ಕಾಲ ಕಳೀತಿದ್ದಾರೆ. ಅದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ರೆಬೆಲ್ ಸ್ಟಾರ್ ಅಂಬರೀಶ್ ಹೇಗೆ ನೇರ ನೇರವಾಗಿ ರಫ್ ಅಂಡ್ ಟಫ್ ಆಗಿ ಮಾತನಾಡ್ತಾ ಇದ್ರು, ಸೇಮ್ ಟು ಸೇಮ್ ಹಾಗೆ ಬೆಣ್ಣೆ ಹಚ್ಚದೆ ಮಾತನಾಡುವವರ ಪೈಕಿ ಪುಷ್ಪಾ ಅರುಣ್ ಕುಮಾರ್ ಸಹ ಒಬ್ರು. ಇವರು ಬೇರೆ ಯಾರೂ ಅಲ್ಲ, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಹೊಂದಿರುವ ಕನ್ನಡದ ರಾಕಿಂಗ್ ಸ್ಟಾರ್ ಯಶ್ ಅವರ ಹೆತ್ತ ತಾಯಿ. ರಾಕಿಂಗ್ ಸ್ಟಾರ್ ಯಶ್ ತಾಯಿ ಪುಷ್ಪಾ ಅರುಣ್ ಕುಮಾರ್ ಇದೀಗ ನಿರ್ಮಾಪಕಿಯಾಗಿದ್ದಾರೆ. ಕೊತ್ತಲವಾಡಿ ಸಿನಿಮಾಗೆ ಪುಷ್ಪಾ ಅರುಣ್ ಕುಮಾರ್ ಬಂಡವಾಳ ಹಾಕಿದ್ದು ಆಗಸ್ಟ್ 1ರಂದು ಸಿನಿಮಾ ರಿಲೀಸ್ ಆಗಲಿದೆ. ಸಿನಿಮಾದ ಪ್ರಚಾರ ಕಾರ್ಯಗಳಿಗೆ ಚಾಲನೆ ನೀಡುವ ಮುನ್ನ ಡಾಕ್ಟರ್ ರಾಜ್ಕುಮಾರ್ ಪುಣ್ಯಭೂಮಿಗೆ ಬಂದ ಕೊತ್ತಲವಾಡಿ ಸಿನಿಮಾ ತಂಡ ಪೂಜೆ ಸಲ್ಲಿಸಿತ್ತು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತಿಗಿಳಿದ ನಿರ್ಮಾಪಕಿ ಪುಷ್ಪಾ ಅರುಣ್ ಕುಮಾರ್ ಹಲವಾರು ವಿಷಯ ಹಂಚಿಕೊಂಡಿದ್ದಾರೆ. ಇವತ್ತಿನಿಂದ ನಮ್ಮ ಸಿನಿಮಾದ ಪ್ರಚಾರ ಶುರುವಾಗಿದೆ. ಕನ್ನಡ ಸಿನಿಮಾ ರಂಗಕ್ಕೆ ಡಾಕ್ಟರ್ ರಾಜ್ಕುಮಾರ್ ಪುಣ್ಯಭೂಮಿಯೇ ದೇವಸ್ಥಾನ. ಇಲ್ಲಿಗೆ ಬಂದು ಪೂಜೆ ಮಾಡಿ ಬಳಿಕ ಪ್ರಚಾರ ಆರಂಭಿಸ್ತಿದ್ದೇವೆ. ಅಪ್ಪು ಮೇಲೆ ನನಗೆ ತುಂಬಾ ಸೆಂಟಿಮೆಂಟ್ ಇದೆ. ಯಶ್ 5 ತಿಂಗಳು ಮಗು ಇದ್ದಾಗ ಅನುರಾಗ ಅರಳಿತು ಪಿಕ್ಚರ್ ತೋರಿಸಿದ್ದೆ. ನಮ್ಮ ಮೊಮ್ಮಗನಿಗೆ ಅಂದ್ರೆ ಯಶ್ ಮಗನಿಗೆ ಕಸ್ತೂರಿ ನಿವಾಸ ಪಿಕ್ಚರ್ ತೋರಿಸಿದ್ದೇನೆ. ನಮಗೆ ಅಣ್ಣಾವರ ಮೇಲೆ ಅಷ್ಟು ಅಭಿಮಾನ ಇದೆ. ಸಿನಿಮಾ ರಂಗದಲ್ಲಿ ಏನೇ ಮಾಡಿದ್ರು ಅಣ್ಣವರ ಆಶೀರ್ವಾದ ತಗೋಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂದಿದ್ದಾರೆ. ಪುಷ್ಪ ಮಾಧ್ಯಮಗಳ ಜೊತೆ ಮಾತನಾಡುವಾಗ ನಿಮ್ಮ ಸಿನಿಮಾ ಪ್ರಚಾರಕ್ಕೆ ಯಶ್ ಬರ್ತಾರಾ ಅನ್ನೋ ಪ್ರಶ್ನೆ ತೂರಿ ಬಂತು. ಅದಕ್ಕೆ ಉತ್ತರಿಸಿದ ಪುಷ್ಪ, ಯಶ್ ಯಶ್ ಅನ್ನೋದಾದ್ರೆ ಯಶ್ ಹತ್ತಿರ ಹೋಗಿ ಕೇಳಿ, ಯಶ್ ಬಗ್ಗೆ ನಾನ್ ಹೇಳಲ್ಲ, ಯಶ್ನ ಹಿಡ್ಕೊಂಡ್ ಬಾ, ನಮಗೂ ಅವನ್ ಸಿಕ್ಕಲ್ಲ, ನಮಗ್ ಸಿಕ್ಕಿದ್ರೆ ಅಲ್ವಾ ನಿಮಗ್ ಸಿಗೋದು. ನಮ್ಮ ಮನೆಯಲ್ಲಿ ಆ ತರಹ ಸೆಂಟಿಮೆಂಟ್ ಇಟ್ಕೊಂಡಿಲ್ಲ. ನಾವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು ಅವನಿಲ್ಲ ಅಂದ್ರೆ ಸುಮ್ನೆ ಮಾಡ್ತೀವ, ಅದೆಲ್ಲ ಸೆಂಟಿಮೆಂಟ್ ವರ್ಕ್ ಆಗಲ್ಲ. ಯಶ್ ಮತ್ತು Radhika Pandit first day first show ನೋಡ್ತಾರಾ ಅನ್ನೋದನ್ನ ಅವ್ರ ಹತ್ತಿರವೇ ಕೇಳಿ. ನಾನ್ ನಿಮ್ಮನ್ ಕರೀತೀನಿ, ನೀವು ಬರಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಮಗ ಆದ ತಕ್ಷಣ ನನ್ನ ಮಾತನ್ನ ಕೇಳ್ಬೇಕು ಅನ್ನೋ ರೂಲ್ಸ್ ಇಲ್ಲ. ಅವನು ಸಿನಿಮಾ ಮಾಡ್ತಾ ಇದ್ದಾನಲ್ವಾ, ಮಾಡ್ಲಿ. ಆಮೇಲೆ ಜನರೇ ಅವನಿಗೆ ಹೋಗಿ ಹೇಳ್ತಾರೆ, ಅಣ್ಣ ನಿಮ್ಮಮ್ಮ ಚೆನ್ನಾಗಿ ಸಿನಿಮಾ ಮಾಡಿದ್ದಾರಾ ಅಂತ. ಅವನ್ ನೋಡ್ತಾನೋ ಇಲ್ವೋ ನಾನ್ ಎಕ್ಸ್ಪೆಕ್ಟ್ ಮಾಡಲ್ಲ, ಆಡಿಯನ್ಸ್ ನೋಡ್ಬೇಕು, ಅದು ಮುಖ್ಯ. ಯಶ್ ನೋಡಿದ ತಕ್ಷಣ ಸಿನಿಮಾ ಓಡ್ಬಿಡುತ್ತಾ, ನನ್ ದುಡ್ಡು ವಾಪಸ್ ಬರುತ್ತಾ? ಮಗನ ಒಪಿನಿಯನ್ ನನಗ್ ಬೇಕಿಲ್ಲ, ಆಡಿಯನ್ಸ್ ಒಪಿನಿಯನ್ ನನಗ್ ಮುಖ್ಯ. ಯಶ್ ಒಬ್ಬ ಹೇಳ್ಬಿಟ್ರೆ ನನ್ ದುಡ್ಡು ವಾಪಸ್ ಬರುತ್ತಾ? ಸುದೀಪ್, ದರ್ಶನ್, ಯಶ್, ಪುನೀತ್ ರಾಜ್ಕುಮಾರ್, ಧ್ರುವ ಸರ್ಜಾ ಎಲ್ಲರ ಅಭಿಮಾನಿಗಳು ಸಿನಿಮಾ ನೋಡಿ ಅಭಿಪ್ರಾಯ ಹೇಳಿ ಅಂದಿದ್ದಾರೆ. ಈ ವೇಳೆ ಸಿನಿಮಾ ಬಗ್ಗೆ ಯಶ್ ಜೊತೆ ಮಾತನಾಡಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಂತೆ ಫುಲ್ ಗರಂ ಆದಂತೆ ಕಂಡ್ರು. ಇಲ್ಲ, ನಾವು ಮಾತನಾಡಲ್ಲ, ಅವರ ಹೆಂಡತಿ ಮಾತನಾಡ್ತಾರೆ, ನಾನ್ ಯಾಕೆ ಮಾತನಾಡ್ಲಿ? ಮದುವೆ ಮಾಡಿರೋದ್ ಯಾಕೆ ಹೆಂಡತಿ ಜೊತೆ ಮಾತನಾಡೋಕೆ? ಹೆಂಡತಿ ಬಂದ್ಮೇಲೆ ನನ್ಗೇನ್ ಕೆಲ್ಸ, ಹೆಂಡತಿ ಮಾತನಾಡ್ತಾಳ್ ಬಿಡಿ ಅಂದಿದ್ದಾರೆ. ಯಶ್ ತಾಯಿ ಪುಷ್ಪ ಅವರ ಈ ಮಾತು ಕೇಳ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ತರಹೇವಾರಿ ಕಮೆಂಟ್ಸ್ ಬರ್ತಾ ಇದೆ.
ಯಶ್ ಮತ್ತು ಅಮ್ಮನ ಮಧ್ಯೆ ಎಲ್ಲವೂ ಸರಿಯಿಲ್ಲ ಅನ್ನಿಸ್ತಾ ಇದೆ. ತಾಯಿ ಮಗನ ಮಧ್ಯೆ ಮನಸ್ತಾಪ ಆಗಿರಬೇಕು ಅಂತ ನೂರಾರು ಕಮೆಂಟ್ ಮಾಡ್ತಿದ್ದಾರೆ. ಯಾರು ಏನೇ ಹೇಳಿ, ಅದೇನೇ ಆಗಿರ್ಲಿ, ಅಮ್ಮ ಮಗ ಚೆನ್ನಾಗಿರ್ಲಿ, ಯಶ್ ಭಾರತೀಯ ಸಿನಿಮಾ ರಂಗದಲ್ಲಿ ಹೀಗೆ ರಾರಾಜಿಸ್ತಿರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಅದರ ಜೊತೆಗೆ ಪುಷ್ಪ ಅವರ ಕೊತ್ತಲವಾಡಿ ಸಿನಿಮಾ ಭರ್ಜರಿ ಸಕ್ಸಸ್ ಕಾಣ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.